ಎಲ್ಲರೂ ನಮ್ಮನ್ನು ಕೊಂಡಾಡೋದು ಸಾಧ್ಯ ಇಲ್ಲ. ಎಲ್ಲ ಕಡೆ ನಮಗೆ ಆದರ ಸಿಗೋದು ಸಾಧ್ಯ ಇಲ್ಲ. ಇದು ಸ್ಪಷ್ಟ ಗೊತ್ತಿದ್ದರೂ ಸಹಿತ ಮನುಷ್ಯನಿಗೆ ಒಂದಿಷ್ಟು ಕನಸ, ನನ್ನ ಹೆಸರ ಜಗತ್ತಿನಲ್ಲೆಲ್ಲ ಹರವಬೇಕು, ನಾನು ಎಲ್ಲಿ ಎಲ್ಲಿ ಹೋಗ್ತೇನೆ ಅಲ್ಲಿ ಗೌರವ ವ್ಯಕ್ತ ಆಗಬೇಕು. ಹಿಂಗ ಬಯಸಿದ ಬಯಕೆ ತಯಾರಾಯಿತು ಉದ್ದಾಲಕನ ಮನಸ್ಸಿನೊಳಗೆ. ಇಂಥ ಬಯಕೆಯನ್ನು ಪೂರೈಸೋದಕ್ಕಾಗಿ ಹೊರಟ. ನಮ್ಮ ಬಯಕೆಗಳು ಇಂಥ ಬಯಕೆಗಳು ಅಂದರೆ ಜನರ ಪ್ರೇಮವನ್ನು ಗಳಿಸುವಂಥ ಬಯಕೆ ಒಂದು ತಯಾರಾಯಿತು ಅಂದರೆ ಆ ಬಯಕೆಯನ್ನು ಈಡೇರಿಸಬೇಕಾದರೆ ಒಂದು ಮಾರ್ಗ, ಅದು ಬಹಳ ಮಹತ್ವದ ಮಾರ್ಗ. ಎಲ್ಲರೂ ಅಥವಾ ಹೆಚ್ಚು ಜನ ನಮ್ಮನ್ನು ಪ್ರೀತಿಸಬೇಕು ಅಂತ ನಾವು ಇಚ್ಛೆ ಪಟ್ಟರೆ ನಾವೇನು ಮಾಡಬೇಕಾಗ್ತದೆ? ಅದನ್ನು ಸಂಶೋಧನಾ ಮಾಡಿದ್ರು. ಅದು ಮನಃಶಾಸ್ತ್ರ. ನನ್ನನ್ನು ನೀವು ಪ್ರೀತಿಸಬೇಕಾದರೆ ನಾನೇನು ಮಾಡಬೇಕಾಗ್ತದೆ? ಜಗತ್ತು ಹೆಚ್ಚು ನನಗೆ ಮರ್ಯಾದೆ ಕೊಡಬೇಕಾದರೆ ನಾನೇನು ಮಾಡಬೇಕಾಗ್ತದೆ? ಅದಕ್ಕೊಂದು ಸೂತ್ರ. ಏನು ಮಾಡಬೇಕು ಅಂದರೆ, ನಾನು ಏನನ್ನ ಜಗತ್ತಿನಿಂದ ಬಯಸ್ತೇನೆ ಅದನ್ನು ಜಗತ್ತಿಗೆ ಮಾಡಬೇಕು. ಜಗತ್ತು ನನ್ನನ್ನು ಪ್ರೀತಿಸಲಿ ಅಂತ ನಾನು ಇಚ್ಛೆ ಪಟ್ಟರೆ ನಾನು ಜಗತ್ತನ್ನು ಪ್ರೀತಿಸು, ನಾನು ಕೊಡಬೇಕು, ನನ್ನ ಹೃದಯವನ್ನು ಸ್ವಲ್ಪ ಹಂಚಿಕೋಬೇಕು, ಹೃದಯದ ಸುಂದರ ಭಾವನೆಗಳನ್ನು ಜಗತ್ತಿಗೆ ನೀಡಬೇಕು, ನನ್ನ ಸಂಪತ್ತನ್ನು ಜಗತ್ತಿಗೆ ಕೊಡಬೇಕು. ಯಾವುದಕ್ಕೆ ನಾನು ನನ್ನ ಜೀವನದಲ್ಲಿ ಅತ್ಯಂತ ಮಹತ್ವ ಕೊಡ್ತೇನೆ ಅಂಥ ವಸ್ತುವನ್ನು ಸುತ್ತಲಿದ್ದವರು ಕೂಡ ಯಾವಾಗ ಹಂಚಿಕೋತೇನಲ್ಲ ಆವಾಗ ಜನ ನಮ್ಮನ್ನು ಹಚ್ಚಿಕೋತಾರೆ. ಇದು ಮನಃಶಾಸ್ತ್ರ, ಭಾರತೀಯ ಮನಃಶಾಸ್ತ್ರ. ಒಂದು ಕಪ್ಪ ನೀರ ಹಾಕಿದರೆ ಒಂದು ಬಳ್ಳಿ ನನಗೊಂದು ಹೂವು ಕೊಡ್ತದೆ. ಭೂಮಿಯಲ್ಲಿ ನನದೊಂದಿಷ್ಟು ಬೆವರ ಸುರಿಸಿದರೆ ಭೂಮಿ ನನ್ನ ಕಿಸೆಯನ್ನು ತುಂಬುತ್ತದ, ಸಂಪತ್ತನ್ನು ಕೊಡ್ತದೆ ಅಲ್ಲವೇನು? ನಾನೊಂದಿಷ್ಟು ದೃಷ್ಟಿಯನ್ನು ಹೊರಗೆ ಹರಿಸಿದರೆ ಬೆಳಕ ಕಣ್ಣೊಳಗೆ ಕಾಣಿಸ್ತದೆ, ಕಣ್ಣೊಳಗೆ ಪ್ರವೇಶ ಮಾಡ್ತದೆ. ಏನು ಬೇಕೋ ನಮಗೆ ಅದನ್ನು ಪಡಿಬೇಕಾದರೆ ಹೊರಗಿನಿಂದ ನಾವು ಸ್ವಲ್ಪ ಕೊಡಬೇಕು. ಹೀಗೆ ಕೊಡೋದಕ್ಕೆ ಇದಕ್ಕೆ ತ್ಯಾಗ ಅಂತ ಕರೀತಾರೆ. ತ್ಯಾಗ ಅಂದ್ರೆ ನನ್ನದನ್ನು ಹಂಚಿಕೊಳ್ಳೋದಷ್ಟೆ, ಬಿಡೋದ ಬೇರೆ, ಇದನ್ನ ಹಂಚಿಕೊಳ್ಳೋದು. ಇದು ನನ್ನದು, ನೀನೊಂದಿಷ್ಟು ಅನುಭವಿಸು. ಇವೊಂದು ನಾಲ್ಕು ಹೂವ ನೀವು ಬೆಳೆದವರು, ನಿಮ್ಮ ತೋಟದಲ್ಲಿ ಬೆಳೆದವರು, ನೀವು ಕಷ್ಟಪಟ್ಟ ನೀರು ಹಾಕಿ ಅದನ್ನು ರಕ್ಷಣಾ ಮಾಡಿ ಬೆಳಿಗ್ಗೆ ಎದ್ದು ಹರಿದ ತಂದು ಇಲ್ಲಿ ಇಟ್ಟವರು. ನಿಮ್ಮ ಭಾವ ಇದನ್ನು ನೀವೊಂದಿಷ್ಟು ಅನುಭವಿಸ್ರಿ. ಇಂಥದೇನದಲ್ಲ, ಇದು ಜಗತ್ತಿನ ಹೃದಯಗಳನ್ನು ಗೆಲ್ತದೆ. ಜಗತ್ತು ನಮಗೆ ಒಲಿಬೇಕಾಗಿದ್ರೆ ಇದನ್ನು ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು. ಆದ್ದರಿಂದ ಉದ್ದಾಲಕ ಒಂದು ಕೆಲಸ ಮಾಡಿದ, ಎಲ್ಲರನ್ನ ಕೂಡಿಸಿದ. ನೂರಾರು ಜನ ಬಂದರು, ಅನುಭವಿಗಳು ಬಂದರು, ಜ್ಞಾನಿಗಳು ಬಂದರು, ಶ್ರೇಷ್ಠ ಜನ ಬಂದರು, ಸಾಮಾನ್ಯ ಜನ ಬಂದರು. ಆತ ನಿರ್ಣಯ ಮಾಡಿದ್ದ, ನನ್ನ ಸಂಪತ್ತನ್ನೆಲ್ಲ ಕೊಟ್ಟು ಬಿಡಬೇಕು, ನಾನು ಜಗತ್ತಿನ ಪ್ರೇಮವನ್ನು ಗಳಿಸಬೇಕು ಅಂತ ಹೊರಟ. ಕೊಡಬೇಕು, ಕೊಟ್ಟರೆ ಒಂದಿಷ್ಟು ಪ್ರೇಮ ಬರ್ತದ ಜಗತ್ತಿನಿಂದ. ನೂರಕ್ಕೆ ನೂರು ಬರದೇ ಇದ್ದರೂ ಸ್ವಲ್ಪ ಬರ್ತದ. ಆದರೆ ಏನು ಮಾಡ್ತಾ ಇದ್ದ ಅಂದ್ರೆ, ಕೊಡಬೇಕಲ್ಲ, ಸಂಪತ್ತನ್ನು ಕೊಡಬೇಕು. ಆವಾಗಿನ ಕಾಲದ ಸಂಪತ್ತೇ ಆಕಳುಗಳು. ಚಲೋ ಚಲೋ ಆಕಳಿದ್ದು ಅವುಗಳನ್ನು ಬದಿಗೆ ಸರಿಸಿದ. ಯಾವ ಆಕಳ ಕೊನೆಯದಾಗಿ ನೀರು ಕುಡ್ದಾವ, ಕೊನೆಯದಾಗಿ ತಿಂದಾವ, ಕೊನೆಯದಾಗಿ ಹಾಲು ಕೊಟ್ಟಾವ, ಕೊನೆಯದಾಗಿ ಹೆಜ್ಜೆ ಇಟ್ಟಾವ, ಎಷ್ಟು ಚಂದ ವರ್ಣ ಮಾಡ್ತ. ಅಂಥ ಆಕಳುಗಳನ್ನು ತಂದು ನಿಲ್ಲಿಸದ. ಎದಕ್ಕೆ? ದಾನ ಕೊಡಾಕ. ಇದನ್ನು ಕೊಟ್ಟ ಪ್ರೇಮ ಸಂಪಾದನೆ ಮಾಡಬೇಕು ಅಂತ ಹೊರಟ. ದಾನ ಎಂಥದೋ ಪ್ರೇಮ ಅಂಥದ್ದು. ನಾವಿದನ್ನು ಕೊಟ್ರೆ ಅವರು ಅದನ್ನೇ ಕೊಡ್ತಾರೆ. ನಿರುಪಯುಕ್ತವಾದಂಥ ವಸ್ತುವನ್ನ, ಸಂಪತ್ತನ್ನ ಕೊಟ್ಟ ಬಳಿಕ ಕೆಲಸಕ್ಕೆ ಬರದ ಪ್ರೇಮವನ್ನು ಜಗತ್ತ ಕೊಡ್ತದೆ ಅಷ್ಟೇ. ಶಾಬ್ದಿಕ ಪ್ರೇಮ ಕೊಟ್ಟೀತೆ ವಿನ ಹಾರ್ದಿಕ ಪ್ರೇಮವನ್ನು ಕೊಡೋದಿಲ್ಲ. ಅದನ್ನು ತಂದ ನಿಲ್ಲಿಸಿದ. ಆತನಿಗೆ ಒಬ್ಬ ಮಗ ನಚಿಕೇತ ಅಂತ. ಬಹಳ ದೊಡ್ಡ ಹೆಸರ ಭಾರತೀಯ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಈ ಹುಡುಗನ ಹೆಸರ ಬಹಳ ದೊಡ್ಡದು, ಬಾಲಕ.
ಏನೋ ಈ ಜಗತ್ತು, ಈ ಭಾರತ ದೇಶದಲ್ಲಿ ಒಂದು ಜ್ಞಾನದ ಪ್ರವಾಹವನ್ನೇ ಹರಿಸಿಬಿಟ್ಟ ನಚಿಕೇತ. ಇಂಥ ಒಬ್ಬ ಹುಡುಗ, ಆ ಋಷಿಯ ಮಗ, ಆತ ಈ ದನಗಳನ್ನು ನೋಡ್ದ. ಆತ ವಿಚಾರ ಮಾಡ್ದ, ಅವನಲ್ಲಿ ಒಂದಿಷ್ಟು ಹೊಳಿತು, ಮನಸ್ಸಿನಲ್ಲಿ ಒಂದು ಭಾವ ಒಳಿತು. ತಮ್ಮಹ ಕುಮಾರಂ ಸಂತಂ ದಕ್ಷಿಣಾಸು ನಿಯಮಾನಾಸು ಶ್ರದ್ಧಾ ವಿವೇಶ ಸಹ ಮನ್ಯತ. ಅವಾಗ ಅವನ ಮನಸ್ಸಿನಲ್ಲಿ ಒಂದು ಬೆಳಕ ಬಿತ್ತು, ಧರ್ಮ ಪ್ರಜ್ಞಾ ಬಿತ್ ಬಂತು, ದೃಷ್ಟಿ ತೆರಿತು. ಗೊತ್ತಾಗ್ತದ ನಮ್ಮ ಎದೆಯೊಳಗೆ ಒಂದು ಧರ್ಮ ಪ್ರಜ್ಞಾ ಅಂತ. ಯಾವುದನ್ನು ಮಾಡಬೇಕು ಮಾಡಬಾರದು ಇದನ್ನು ಹೇಳುವಂಥ ಒಂದು ಅಂಶ ನಮ್ಮ ಎದೆಯಾಗಿರ್ತದೆ, ನಮ್ಮಲ್ಲೇ ಇರ್ತದೆ, ಯಾರನ್ನೂ ಕೇಳಬೇಕಾಗಿಲ್ಲ. ಅಂಥದೊಂದು ಪ್ರಜ್ಞಾ, ಇದನ್ನು ಮಾಡಬೇಕು. ಸುಳ್ಳ ಹೇಳ್ತೀನಿ ಅಂತ ಇಟ್ಟುಕೊಳ್ಳಿ, ನನ್ನ ಮನಸ್ಸು ನನಗೆ ಹೇಳ್ತಿರ್ತದೆ. ಯಾರ್ದರೆ ವಸ್ತು ತೆಗೆದುಕೊಳ್ಳುವಾಗ ನನ್ನ ಮನಸ್ಸು ಹೇಳ್ತದೆ, ಇದು ಸರಿಯೇ ಇದು ತಪ್ಪೇ, whether it is a right or wrong, whether it is good or bad. ನೋಡಬೇಕು ಯಾವುದು ಸರಿ, ಯಾವುದು ತಪ್ಪ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟ, ಯಾವುದರ ಪರಿಣಾಮ ಏನಾದೀತು, ಇದನ್ನೆಲ್ಲ ಹೇಳುವಂಥ ಒಂದು ಬೆಳಕ ದೀಪ, ಒಳಗ ಜ್ಞಾನದ ದೀಪ ಒಂದು. ಹುಡುಗ ಸಾಣದಾದರೆ ಏನಾಯಿತು, ಅಲ್ಲಿ ಅದು ಹೊತ್ತಿಕೊಂಡಿತು, ಕೇಳಿಸ್ತೋ ಕಂಡತೋ, ಇದು ಸರಿಯಲ್ಲ ಅಂತ ಅವನಿಗೆ ಅನಿಸ್ತೋ. ಅವರ ತಂದೆಗೆ ಅನಿಸ್ಲಿಲ್ಲ, ಮಗನಿಗೆ ಅನಿಸ್ತು ಇದು ಸರಿಯಲ್ಲ ಅಂತ. ಜ್ಞಾನ ಯಾರಲ್ಲಿ ಯಾವಾಗ ವ್ಯಕ್ತ ಆಗ್ತದೆ, ಹೆಂಗೆ ಹೇಳಲಿಕ್ಕಾಗ್ತದೆ? ನಾವಂತೇವಿ ನಾವು ಬಹಳ ದೊಡ್ಡವರು ಅಂತ, ಮಕ್ಕಳಲ್ಲಿ ಒಂದು ಅದ್ಭುತ ಇರ್ತದ. ಸಣ್ಣ ಹುಡುಗ ನಚಿಕೇತ ಯೋಚನಾ ಮಾಡಿದ, ಧರ್ಮ ಪ್ರಜ್ಞಾ ಜಾಗೃತ ಆಯಿತು, ಇದಲ್ಲ ಅಂತ. ಒಬ್ಬ ಹೊರಟಿದ್ದ, ನಸಿಕಿನಾಗ ಹೊರಟಿದ್ದ. ಆತ ಆತನ ಒಬ್ಬ ಮಗಳು, ಸಣ್ಣವಳು ಅಷ್ಟೇ, ಒಂದು ಎಂಟು ವರ್ಷದ ಮಗಳು, ಆರೇಳು ವರ್ಷದ ಮಗಳು. ಆಕೆಯನ್ನು ಕರ್ಕೊಂಡು ಹೊಲಕ್ಕೆ ಹೊರಟಿದ್ದ. ಬಹಳ ದೊಡ್ಡ ಹೊಲ ಅಂತ. ಹೊಲದಾಗ ಮಾವಿನ ವೃಕ್ಷ, ನಸಿಕಿನಲ್ಲಿ ಮಾವಿನ ಕಾಯಿಗಳು ಬಿದ್ದಿರ್ತಾವ, ಪಾ ಪಾಡೇನಂತಿರಲ್ಲ, ಅವು ಬಿದ್ದಿರ್ತಾವ.
ಆ ಮನುಷ್ಯ ತಂದೆ ಆ ಮಗಳನ್ನ ಕರ್ಕೊಂಡು ಹೊರಟಿದ್ದ ಹೊಲಕ್ಕೆ. ಅವನು ಹೊಲ ಬಂತು. ಅವನು ಹೊಲದಾಗ ಚಲೋ ಮಾವಿನ ವೃಕ್ಷ, ಅದರಾಗ ಮಾವು ಆಗಿದ್ದು ಬಹಳ ರುಚಿ ರುಚಿಯಾದಂಥ ಮಾವುಗಳು. ಅವು ಪಾಡಾಗಿ ಕೆಳಗೆ ಬಿದ್ದಿದ್ದು. ಅವನು ಹೊಲದ ಎದುರಿಗೆ ಇನ್ನೊಂದು ಹೊಲ, ಅಲ್ಲೊಂದು ನಾಲ್ಕು ಗಿಡ, ಆದ್ರೆ ಅದು ಬಡವರದು. ಗುಡಿಸಲಲ್ಲಿ ಬದುಕುವಂಥ ಒಬ್ಬ ಮನುಷ್ಯ, ಅವನದೊಂದು ಎಕರೆ ಹೊಲ, ಅಲ್ಲೊಂದು ನಾಲ್ಕು ಗಿಡ. ಆ ಗಿಡದ ಹಣ್ಣುಗಳು ಕೆಳಗೆ ಬಿದ್ದಿದ್ದು. ಆವಾಗ ತಂದೆ ಮಗಳನ್ನ ಕರ್ಕೊಂಡು ಹೊರಟಿದ್ದಲ್ಲ, ತಂದೆ ನೋಡ್ದ, ಸುತ್ತ ಮುತ್ತ ನೋಡ್ದ, ಯಾರಿರಲಿಲ್ಲ. ಇದೇನು ಬಡವರ ಹೊಲ ಇತ್ತಲ್ಲ, ಅಲ್ಲಿ ಹೊಕ್ಕ. ತನ್ನ ಹೊಲದಾಗ ನೂರು ಮಾವಿನ ವೃಕ್ಷ, ಬಡವನ ಹೊಲದಾಗ ನಾಲ್ಕು ಮಾವಿನ ವೃಕ್ಷ. ಆದ್ರೆ ಮನಸ್ಸು ಹೆಂಗೆ ಕೆಲಸ ಮಾಡ್ತದೆ? ಯಾರ ಇಲ್ಲದ್ದನ್ನು ನೋಡಿ ನಾಲ್ಕು ಹಣ್ಣು ತಂದು ತನ್ನಲ್ಲಿ ಹಾಕೋಬೇಕಂತ ಹೊರಟ ಮನಸ್ಸು. ಅವ ಹೀಗ ಅವರು ಅವರು ಹೊಲದಾಗ ಹೋದ, ಮಗಳು ಬೆನ್ನತ್ತಿದ್ಲು, ಇವ ಕಾಯಿ ಹಿಡ್ದ, ಮಗಳು ಹಿಡಿದ್ಲು, ಅವ್ರದ್ಯಾಕೆ ತಗೋತಿ ಅಂದ್ಲು. ನಮ್ಮ ಹೊಲದಾಗ ರಗಡ ಬಿದ್ದಾಗ ಅವ್ರ ಹೊಲದ ಯಾಕೆ ತಗೋಬೇಕು ಅಂದ್ಲು. ಮುದುಕಾಗಿದ್ದ ಗೊತ್ತಿರಲಿಲ್ಲ. ಹೇಳಿ ಎಲ್ಲ ಜಾಣ ಕಲ್ತಮ ಸಂಪತ್ತದ ಎಲ್ಲಾದ, ಆದರೆ ಏನು ಮಾಡೋದು, ಧರ್ಮ ಪ್ರಜ್ಞಾ ಮಂದಾಗಿತ್ತದ. ಮಗು ಅದು ಐದಾರು ವರ್ಷದ ಮಗುವಿನಲ್ಲಿ ಇದು ನಮ್ಮದಲ್ಲ, ಮುಟ್ಟಬಾರದು ಅನಿಸ್ತೋ, ಇವನಿಗೆ ಮುಟ್ಟಬೇಕು ಅನಿಸ್ತು. ಎಷ್ಟು ವಿಚಿತ್ರದ, ಯಾರ ಕಣ್ಣು ತೆರೆದದ? ವಯಸ್ಸಾದ್ರೆ ಏನಾಯಿತು, ಒಳಗಿನ ಕಣ್ಣು ತೆರಿಬೇಕಲ್ಲ. ಸಣ್ಣ ಹುಡುಗ ಆದರೆ ಏನಾಯಿತು, ಸಣ್ಣ ಮಗುವಾದರೆ ಏನಾಯಿತು, ಮಗಳಾದರೆ ಏನಾಯಿತು, ಕಣ್ಣು ತೆರೆದ ಬಳಿಕ ಸಣ್ಣವಳು ಹೇಗ, ಸಣ್ಣವ ಹೇಗ? ಇದಕ್ಕೆ ಧರ್ಮ ಪ್ರಜ್ಞಾ, ಕಾನ್ಷನ್ಸ್ ಅಂತ ಕರೀತಾರೆ. The inner voice, ಒಳಗೊಂದದ.
ಎಲ್ಲರ ಎದೆಯಾಗೂ ಅದ. ಅದು ನಾವು ಮುಸ್ತೇವೆ, ನಮ್ಮ ಆಸೆಗಳು ಅದನ್ನು ಮುಚ್ಚೆ ಹಾಕ್ತವ. ಮಕ್ಕಳಲ್ಲಿ ಆಸೆ ಇಲ್ಲದ್ದರಿಂದ ಅದು ಕಾಣಿಸ್ತಾ ಇರ್ತದ. ಧರ್ಮ ಪ್ರಜ್ಞೆ ಇದೆ. ಶ್ರದ್ಧಾ ಅಂದ್ರೆ ಇದರಿಂದ ನಮಗೆ ಒಳ್ಳೇದಾಗ್ತದ, ಇದರಿಂದ ನಮಗೆ ಒಳ್ಳೇದಾಗೋದಿಲ್ಲ, ಇದೇನು ಅದ, ಇದು ಶ್ರದ್ಧಾ ಆ ವಿವೇಶ. ಇಂಥ ಶ್ರದ್ಧಾ ಭಾವನೆ ನಚಿಕೇತ ಅನ್ನುವ ಹುಡುಗನ.